ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ Nethra, Nethra aduge manyಗೆ ಸ್ವಾಗತ. ಇವತ್ತು ಸಖತ್ತಾಗಿ ಟೇಸ್ಟಿಯಾದಂತಹ ಬೇಳೆ ಮಸ್ಕ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಹಳ ಚೆನ್ನಾಗಿರುತ್ತೆ. ಅನ್ನ, ದೋಸೆ, ಮುದ್ದೆ, ರೊಟ್ಟಿ ಯಾವುದಕ್ಕೆ ಬೇಕಾದ್ರೂ ತಿನ್ಬೋದು. ಜಾಸ್ತಿ ಅಂದರೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ತೆಳುವಾಗಿ ಮುದ್ದೆ ಮಾಡಿಕೊಂಡ್ರೆ ಅದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ನಾನು ಗ್ಯಾಸ್ ಮೇಲೆ ಇಟ್ಟಿಲ್ಲ, ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ. ಇಲ್ಲಿ ಏಳು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಕಮ್ಮಿ ಇದೆ, ಹಾಗಾಗಿ ನಾನು ಏಳು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಇನ್ನೂ ಹಾಕ್ಕೋಬೋದು, ಅಥವಾ ಇಲ್ಲ ಅಂದರೆ ಸ್ವಲ್ಪ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಟೋಟಲಾಗಿ ನಾನು ನಾಲ್ಕು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈ ಸೈಜಲ್ಲಿರೋದು ನೋಡಿ, ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಾನು ಇದೇ ರೀತಿಯಾಗಿ ಕಟ್ ಮಾಡಿ ಹಾಕ್ತಾ ಇರೋದು, ಚಿಕ್ಕ ಕಟ್ ಮಾಡ್ತಾ ಇಲ್ಲ. ಒಂದು ಈರುಳ್ಳಿಯಲ್ಲಿ ನಾಲ್ಕು ಭಾಗ ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಾಲ್ಕು ಭಾಗ ಆದರೂ ಆಯಿತು, ಇಲ್ಲಾಂದರೆ ಆರು ಭಾಗನಾರ ಮಾಡಾಕ್ಬೋದು. ನೋಡಿ, ಈ ರೀತಿ ನಾಲ್ಕು ಭಾಗ ಮಾಡಾಕ್ತಾ ಇದ್ದೀನಿ. ಈ ಮತ್ತು ಇವಾಗ ನಾನು ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಟೊಮೊಟೊ ಕೂಡ ನಾನು ನಾಲ್ಕು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಪ್ರಮಾಣ ಬೇಕಪ್ಪ ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ನೋಡಿ, ಮೀಡಿಯಮ್ ಸೈಜ್ ಟೊಮೊಟೊ ಇವು. ನೋಡಿ, ಈ ರೀತಿಯಾಗಿ ನಾಲ್ಕು ಟೊಮೊಟೊನ ನಾಲ್ಕು ಭಾಗ ಮಾಡಾಕ್ ಮಾಡಾಕೊಂತ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಹಾಕೊಳ್ಳೋಣ. ನಿಮಗೆ ಸಣ್ಣಗೆ ಬೇಕಾದರೆ ಸಣ್ಣ ಕೂಡ ಹಾಕ್ಕೋಬೋದು. ಈ ರೀತಿ ಹಾಕೋದ್ರಿಂದ ಬಹಳ ಚೆನ್ನಾಗಿರುತ್ತೆ, ದಪ್ಪ ದಪ್ಪ ಸೈಜ್ ಈ ರೀತಿಯೆಲ್ಲ ಹಾಕೊಳ್ಳೋದ್ರಿಂದ. ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಎರಡು ದಪ್ಪ ಗೆಡ್ಡೆ, ಅದರಲ್ಲಿ ಎರಡು ಬೆಳ್ಳುಳ್ಳಿ ಸುಲ್ದು ಹಾಕಿರೋದು. ಮತ್ತು ನಾನು ಒಂದು ಕಪ್ಪು ತೊಗರಿಬೇಳೆ ಹಾಕಿದ್ದೀನಿ, ತೊಳೆದಿಟ್ಕೊಂಡಿರೋದು. ಹಾಗಾಗಿ ಮಿಸ್ಸಾಗಿ ಜಾರು ಬಿತ್ತು. ನೋಡಿ, ತೊಳೆದಿಟ್ಕೊಂಡಿರೋ ಒಂದು ಬೌಲು ನಾನು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಸಾಂಬಾರು ಪೌಡರು, ಇದು ಸಾಂಬಾರು ಪೌಡರು ಮನೆಯಲ್ಲೇ ಮಾಡಿರೋದು, ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟೇ ಇಷ್ಟೇ ಹಿಂಗೆ ಇದನ್ನು ಸಾಮಗ್ರಿಗಳನ್ನ ನಾನು ಹಾಕ್ತಾ ಇರೋದು. ಬೇಗ ಕೂಡ ಆಗುತ್ತೆ, ಟೇಸ್ಟು ಕೂಡ ಭಾಳ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ, ಮತ್ತು ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನಿಮಗೆ ತುಂಬ ತೆಳುವಾಗಿ ಬೇಕಪ್ಪ ಅಂದರೆ ಇನ್ನೊಂದು ಲೋಟ ಹಾಕ್ಕೋಬೋದು, ನೀವು ಮೂರು ಗ್ಲಾಸ್ ಹಾಕ್ಬೋದು. ಇಲ್ಲಿ ನಾನು ತೆಳುವಾಗೂ ಅಲ್ಲ, ಮೀಡಿಯಮಿಗಿರಬೇಕು, ಗಟ್ಟಿಗೂ ಅಲ್ಲ, ಮೀಡಿಯಮಿಗಿರ್ಬೇಕು. ಹಾಗಾಗಿ ನಾನು ಎರಡು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡಿರೋದು. ಈಗ ಪಾನ್ ಮುಚ್ಚಿದ್ದೀನಿ. ಈಗ ನಾನು ಮೂರು ವಿಷಲ್ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಒಂದು ವಿಷಲು ಮತ್ತು ಇನ್ನೊಂದು ವಿಷಲು, ಒಟ್ಟು ಟೋಟಲಾಗಿ ನಾನು ಮೂರು ವಿಷಲ್ ಆಗೋ ತನಕನೂ ಬಿಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಅದೆಲ್ಲ ವಿಷಲೆಲ್ಲ ತೆಗೆದ್ಮೇಲೆ ಈ ರೀತಿಯಾಗಿ ಬೆಂದಿದೆ ಸಾಫ್ಟಾಗಿ. ಈ ರೀತಿ ಮಸ್ಕ ಮಾಡೋದು ಇವಾಗ ತಿಕ್ಕೋದಿರುತ್ತೆ ನೋಡಿ. ನಾವು ಈಗ ನಮ್ಮ ಕಡೆ ಮಸಗುಂಡು ಅಂತೀವಿ ಇದಕ್ಕೆ, ನಿಮ್ಮ ಕಡೆ ಏನಂತೀರಿ ನೋ ನೋಡಿ. ಈ ರೀತಿಯಾಗಿ ತಗೊಂಡು ಇದನ್ನು ಚೆನ್ನಾಗಿ ಅದೆಲ್ಲ ಇದಾಗಬೇಕು, ಟೊಮೊಟೊ ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು. ಭಾಳ ಸಾಫ್ಟ್ ಬೇಕು ಅಂತಲೂ ಇಲ್ಲ, ಒಟ್ಟು ಮೀಡಿಯಮಾಗಿ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ತಿಕ್ಕಬೇಕು, ಈ ರೀತಿ ಬೇಳೆ ಎಲ್ಲ ಇದಾಗಂಗೆ ಭಾಳ ಚೆನ್ನಾಗಿರುತ್ತೆ. ಒಂದೊಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಟೇಸ್ಟು ಅಂತೇಳಿ. ನೋಡಿ, ಈ ರೀತಿಯಾಗೆಲ್ಲ ಚೆನ್ನಾಗಿ ಚೆನ್ನಾಗಿ ಸಾಫ್ಟ್ ಆಗೋ ತನಕನೂ ಈ ರೀತಿಯಾಗಿ ತಿಕ್ಕಬೇಕು. ಬೇಳೆ ಮತ್ತು ಟೊಮೊಟೊ ಈರುಳ್ಳಿ ಇದೆಯಲ್ಲ, ಬಹಳ ಸಾಫ್ಟಾಗಿ ಅಂದರೆ ಭಾಳ ನುಣ್ಣಗೆ ತಿಕ್ಕೋದು ಬೇಡ, ಸ್ವಲ್ಪ ಈಗ ತರ್ತರಿಯಾಗಿರಬೇಕು ನೋಡಿ, ಈ ಅದಕ್ಕಿರಬೇಕು. ಒಂದ್ಸತಿ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಆ ಮೆಣಸಿನ್ಕಾಯಿ ಕೂಡ ಇದಾಗಿರಲ್ಲ, ಆ ರೀತಿಯಾಗಿ ತಿಕ್ಕಬೇಕು. ಈ ರೀತಿಯಾಗಿ ನಿಮ್ಗೆ ಬೇಕಾದರೆ ಮೆಣಸಿನ್ಕಾಯಿ ಬದಲು ಸ್ಕಿಪ್ ಮಾಡಿಕೊಂಡು ನೀವು ಖಾರದ ಪುಡಿ ಕೂಡ ಯೂಸ್ ಮಾಡ್ಕೋಬೋದು ನೋಡಿ. ಈ ರೀತಿಯಾಗಿರಬೇಕು. ಬೇಳೆ ಮಾತ್ರ ಒಂದು ಸ್ವಲ್ಪ ಸ್ನ್ಯಾಶ್ ಆಗಬೇಕು, ಸಾಫ್ಟ್ ಆಗಬೇಕು ನೋಡಿ. ಇವಾಗ ಒಂದು ಸೇ ಚಿಕ್ಕದಾಗಿ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಇವಾಗ ನಾನು ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನು ನಾನು ಒಳ್ಳೆಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾನು ಒಂದು ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಲೇಬೇಕು ಇದಕ್ಕೆ. ಜೀರಿಗೆ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ಪೂನ್ ನಾನು ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಸಿಡಿದ ಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇಲ್ಲಿ ಕರಿಬೇವು ಒಂದು ಸ್ವಲ್ಪ ಬತ್ತಿದೆ, ಹಸಿ ಕರಿಬೇವು ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೂಡ ಹಾಕ್ಕೊಳ್ಳಿ ನೋಡಿ. ಇವಾಗ ಒಂದು ಸ್ವಲ್ಪ ಕರಿಬೇವು ಹಾಕ್ತಿದ್ದೀನಿ. ಈ ಚಟಪಟ ಸಿಡಿದ ಮೇಲೆ ಭಾಳ ಚೆನ್ನಾಗಿರುತ್ತೆ. ಅನ್ನಕ್ಕೆ ಮುದ್ದೆಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಚಪಾತಿಗಂತೂ ಬಹಳ ಚೆನ್ನಾಗಿರುತ್ತೆ, ದಾಲ್ ಥರ ಇರುತ್ತೆ, ಸಖತ್ತಾಗಿರುತ್ತೆ ನೋಡಿ. ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಸಿಡಿದ ಮೇಲೆ ಒಗ್ಗರಣೆಗೆ ನಾವೇನು ಇವಾಗ ಬೇಳೆ ತಿಕ್ಕಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಒಂದು ಕುದಿ ಬರೋ ತನಕ ಬಿಟ್ಕೊಳ್ಳೋಣ. ಆವಾಗ ಚೆನ್ನಾಗಿ ಕೂಡ್ಕೊಳ್ಳುತ್ತೆ ಎಲ್ಲ, ಸ ಚೆನ್ನ ತುಂಬ ಚೆನ್ನಾಗಾಗುತ್ತೆ ನೋಡಿ. ಈಗ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಕರ್ಬ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ನಿಜ ಒಂದು ಸತಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ಹೇಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಅನ್ನಕ್ಕೆ ಮುದ್ದೆಗೆ ಚಪಾತಿಗೆ ಬಹಳ ಚೆನ್ನಾಗಿರುತ್ತೆ. ನಾನಿಲ್ಲಿ ಅನ್ನದ ಜೊತೆಗೆ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಸಖತ್ತಾಗಿರುತ್ತೆ ಮಾತ್ರ, ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you. ಇದೇ ರೀತಿಯಾಗಿ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. Thank you, take care. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.